ಇವತ್ತು ಕೂಡ ಒಂದು ಎಕ್ಸ್ಕ್ಲೂಸಿವ್ ಸುದ್ದಿಯೊಂದಿಗೆ party rounds ಅನ್ನ ಆರಂಭಿಸ್ತಾ ಇದ್ದೇವೆ. ಒಂದು ಸುದ್ದಿ ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಹುಟ್ಟಿಸಬಲ್ಲಂಥ ವೆರಿ ಇಂಪಾರ್ಟೆಂಟ್ ಸುದ್ದಿ. ಇವತ್ತಿನ ಈ ಎಕ್ಸ್ಕ್ಲೂಸಿವ್ ಬಿಜೆಪಿಯ ಬಣ ಬಡಿದಾಟಕ್ಕೆ ಸಂಬಂಧಿಸಿದಂತೆ. ರಾಜ್ಯ ಬಿಜೆಪಿ ಬಣ ಬಡಿದಾಟಕ್ಕೆ ಸಂಬಂಧಿಸಿದ ಸುದ್ದಿ. ರಾಜ್ಯ ಬಿಜೆಪಿಯಲ್ಲಿ ಈಗ ನಿಜವಾದ ಲಿಂಗಾಯತ ನಾಯಕ ಯಾರು ಅನ್ನುವ ವಿಷಯದಲ್ಲಿ ಶಕ್ತಿ ಪ್ರದರ್ಶನ ನಡೀತಾ ಇದೆ. ಅದಕ್ಕೆ ಸಂಬಂಧಿಸಿದ ಇಂಟ್ರೆಸ್ಟಿಂಗ್ ಬೆಳವಣಿಗೆಯೊಂದಾಗಿದೆ. ಇದೆಲ್ಲ ಆರಂಭಗೊಂಡಿದ್ದು ಬಸನಗೌಡ ಪಾಟೀಲ್ ಯತ್ನಾಳ್ರಿಂದ. ಬೆಂಗಳೂರಿನ ರ್ಯಾಡಿಸನ್ಸ್ ಬ್ಲೂ ಹೋಟೆಲ್ನಲ್ಲಿ ನಲವತ್ತು ಲಿಂಗಾಯತ ನಾಯಕರದ್ದೊಂದು ಸಭೆ ಕರೆದ್ರವರು. ಆ ಸಭೆಗೆ ಯತ್ನಾಳ್ ಬಣದಿಂದ G M Siddeshwar, B P Harish, N R Santosh ಎಲ್ಲರೂ ಬಂದಿದ್ರು. ವಿಜಯೇಂದ್ರರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿ ಬೇರೆ ಲಿಂಗಾಯತರನ್ನ ಬಿಜೆಪಿ ರಾಜ್ಯಾಧ್ಯಕ್ಷ ಮಾಡಬೇಕು ಅಂತ ಆ ಸಭೆ ಆಗ್ರಹಿಸಿತು. ಅದರ ಬೆನ್ನಲ್ಲೇ ರೇಣುಕಾಚಾರ್ಯರು ಲಿಂಗಾಯತರೆಲ್ಲರ ಬೆಂಬಲ ಯಡಿಯೂರಪ್ಪನವರಿಗೆ, ವಿಜಯೇಂದ್ರರಿಗೆ ಇದೆ ಅಂತ ಸಾಧಿಸುವುದಕ್ಕೆ ಸರಣಿ ಸಭೆಗಳನ್ನು ಶುರು ಮಾಡಿದ್ರು. ಮೇ ಹದಿನೈದರ ಒಳಗೆ ದಾವಣಗೆರೆಯಲ್ಲೊಂದು ದೊಡ್ಡ ಸಮಾವೇಶ, ಐದು ಲಕ್ಷ ಜನರನ್ನ ಸೇರಿಸಿ ಸಮಾವೇಶ ಮಾಡುವ ಉದ್ದೇಶ ಇದೆ ರೇಣುಕಾಚಾರ್ಯರಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.